ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇತ್ತೀಚೆಗೆ ತುಂಬಾನೇ ಸುದ್ದಿ ಮಾಡಿದಂತ ಹಾಗೆ ಸುದ್ದಿ ಮಾಡ್ತಿರುವಂತಹ ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿರುವಂತಹ ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತಹ ಒಂದು ಸರ್ಕಾರಿ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಾವು ಸಾಕಷ್ಟು ಸ್ಟಾಕ್ಗಳನ್ನ ಕವರ್ ಮಾಡುವಾಗ ಪ್ರತಿದಿನ balance sheet, profit and loss account, share holding pattern ಇವೆಲ್ಲನೂ ಕೂಡ ಅನಾಲಿಸಿಸ್ ಮಾಡ್ತಾ ಇರ್ತೀವಿ. ಹಾಗೆ ಈ ಕಂಪನಿ ಬಗ್ಗೆ ಈಗಾಗಲೇ ನಾವು ಸಾಕಷ್ಟು ಸಲ ಕವರ್ ಮಾಡಿದ್ದೀವಿ. ಹಾಗಾಗಿ balance sheet, P&L, share holding pattern ಎಲ್ಲಾನು ಕೂಡ ನಮ್ಗೆ ಈಗಾಗಲೇ ಗೊತ್ತಿರೋದೆ. ಅಲ್ಲೆಲ್ಲನೂ ಕೂಡ ಪಾಸಿಟಿವ್ಸ್ ಇದೆ ಅನ್ನೋದು ಎಲ್ರಿಗೂ ಈಗ ಗೊತ್ತಿದೆ. ಸೊ ಇದ್ರ ಬಗ್ಗೆ ಒಂದಷ್ಟು ಬೇರೆ ವಿಚಾರಗಳ ಕಡೆ ನಾವು ಗಮನ ಕೊಡೋಣ. ಯಾಕಂದ್ರೆ ತುಂಬಾ ಜನರು ಈ ಸ್ಟಾಕ್ ಅಲ್ಲಿ ತಗಲಾಕೊಂಡಿದ್ದಾರೆ, ಹೈಯಲ್ಲಿದ್ದಾಗ ಬೈ ಮಾಡಿ. ಅವರಿಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳಿಸುವಂತ ಪ್ರಯತ್ನ ನಾನು ಈ ಮೂಲಕ ಮಾಡುವಂತ ಪ್ರಯತ್ನದಲ್ಲಿದ್ದೀನಿ. ಸೊ ಬನ್ನಿ, ಕಂಪನಿ ಬಗ್ಗೆ ಕೆಲವು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಕಂಪನಿ ಹೆಸರು ನೋಡ್ಬೋದು, IREDA ಅಥವಾ Indian Renewable Energy Development Agency Limited. ₹135 trade ಆಗ್ತಿರುವಂತಹ stock. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನ ನೋಡಿದ್ರೆ 36,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹಾಗೆ ನಾವು ರಿಟರ್ನ್ ಪ್ರೊಫೈಲ್ ಅನ್ನ ನಾವು ನೋಡಿದ್ರೆ ಒನ್ ಮಂತ್ ಅಲ್ಲಿ ನೋಡಬಹುದು 9.5% ಡೌನ್ ಇದೆ. 6 ಮಂತ್ಸ್ ಅಲ್ಲಿ 126% ಇದೆ. ಆದ್ರೆ ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು ಅರೌಂಡ್ 35-36% ಡೌನ್ ಆಗಿದೆ. ಇದೇ ಎಲ್ರಿಗೂ ಡೌಟ್ ಅನ್ನ ಉಂಟು ಮಾಡ್ತಾ ಇರೋದು. ಈಗಾಗಲೇ ಜಾಸ್ತಿ ಕೂಡ ಆಗಿತ್ತು, ನಂತರ ಸ್ವಲ್ಪ ರಿಕವರಿ ಕೂಡ ಆಗಿದೆ. 40% ಆಗಿತ್ತು, ಈಗ 35ರವರೆಗೂ ಇದೆ. ಒಂದು 5% ರಿಕವರಿ ಕೂಡ ಆಗಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಇದೆ. ಯಾಕಂದ್ರೆ 29 ನವೆಂಬರ್ ಲಿಸ್ಟ್ ಆದಂತ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇತ್ತೀಚೆಗೆ ಅಂದ್ರೆ ಈ ಲೆವೆಲ್ ಅಲ್ಲಿ ಯಾರಾದ್ರೂ ಎಂಟರ್ ಆಗಿದ್ರೆ ಅಂತವ್ರಿಗೆ ಲಾಸ್ ಮಾಡಿದೆ ಅಷ್ಟೇ. ಇನ್ನು ಉಳಿದಂತೆ IPO ಮೂಲಕ ಬೈ ಮಾಡಿದವ್ರಿಗೆ ಅಥವಾ IPO list ಆದ್ಮೇಲೆ ಬೈ ಮಾಡಿದವ್ರಿಗೆ ಈಗಲೂ ಕೂಡ ಒಳ್ಳೆ ಪ್ರಾಫಿಟ್ ಅಲ್ಲೇ ಇದೆ ಕಂಪನಿ. ಹಾಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಎಸ್ಪೆಷಲಿ ಸೋಲಾರ್ ಎನರ್ಜಿ ವಿಚಾರಕ್ಕೆ ಬಂದ್ರೆ ಇಲ್ಲಿ ನೋಡ್ಬೋದು ನಮ್ಮ ಇಂಡಿಯಾದ ಕೆಪಾಸಿಟಿ ಎಷ್ಟು ಈಗ ಜನರೇಟ್ ಮಾಡ್ತಿದ್ದಾರೆ ಅನ್ನುವಂತ ಡೇಟಾ ಇದೆ. ಆಸ್ ಆಫ್ ಫೆಬ್ರವರಿ 2024ಗೆ 75.57 ಗಿಗಾವ್ಯಾಟ್ ಉತ್ಪಾದನೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಅಪಾರ್ಚುನಿಟಿ ಎಷ್ಟಿದೆ ಅಂತ ನೋಡ್ಬೋದು. India solar energy potential is estimated to be 748 gigawatts. ಅಂದ್ರೆ ನಾವು ನಮ್ಮ ಇಂಡಿಯಾದಲ್ಲಿ 748 ಗಿಗಾವ್ಯಾಟ್ ವರೆಗೂ ಕೂಡ ಉತ್ಪಾದನೆ ಮಾಡ್ಬೋದು, ಅಷ್ಟು ಅವಕಾಶ ಇದೆ. ಆದ್ರೆ ನಾವು ಅದನ್ನ ಇನ್ನು ಬಳಸ್ಕೊಳ್ತಾ ಇಲ್ಲ. ಬರೀ 75 ಗಿಗಾವ್ಯಾಟ್ ಮಾತ್ರ ಉತ್ಪಾದನೆ ಮಾಡ್ತಾ ಇದೀವಿ ಆಸ್ ಆಫ್ now. ಅಂದ್ರೆ ಇಲ್ಲಿ ಎಷ್ಟು ಪೊಟೆನ್ಶಿಯಲ್ ಇದೆ ನೋಡ್ಬೋದು ನೀವು ಬೆಳೆಯಲಿಕ್ಕೆ. ಈಗ ಅವಕಾಶ ಇರೋದು 748 ಗಿಗಾವ್ಯಾಟ್. ಈಗಾಗಲೇ ನಾವೇನಾದ್ರೂ 700 ಗಿಗಾವ್ಯಾಟ್ ಅಚೀವ್ ಮಾಡಿದೀವಾ? ಇನ್ನೂ ಇಲ್ಲ. ಜಸ್ಟ್ 75 ಗಿಗಾವ್ಯಾಟ್ ಅಷ್ಟೇ ನಾವು ಇಲ್ಲಿವರೆಗೂ ಅಚೀವ್ ಮಾಡಕ್ಕಾಗಿರೋದು. ಇನ್ನು ಅಚೀವ್ ಮಾಡಬೇಕಾಗಿರೋದು ಸಾಕಷ್ಟಿದೆ. ಅಂದ್ರೆ ಇನ್ನು 9 ಟೈಮ್ಸ್ ಅಚೀವ್ ಮಾಡಬೇಕಾಗಿದೆ ನಾವು ಪೊಟೆನ್ಶಿಯಲ್ ಅನ್ನ ರೀಚ್ ಮಾಡಬೇಕು ಅಂತಂದ್ರೆ. ಇದು ರಿನ್ಯೂವಬಲ್ ಎನರ್ಜಿ ಅಥವಾ ಸೋಲಾರ್ ಎನರ್ಜಿ ಸೆಕ್ಟರ್ ಅಲ್ಲಿ ಇರುವಂತಹ ಅವಕಾಶ. ಸೊ ನೆಕ್ಸ್ಟ್ ಮುಂದೆ ಬರೋದಾದ್ರೆ ನಮ್ಮ ಇಂಡಿಯಾದ ಟಾರ್ಗೆಟ್ ಅನ್ನ ನೋಡಬಹುದು. ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿನಲ್ಲಿ ವಿಂಡ್ ಆಗ್ಬೋದು ಅಥವಾ ಸೋಲಾರ್ ಆಗ್ಬೋದು. 500 ಗಿಗಾವ್ಯಾಟ್ ಟಾರ್ಗೆಟ್ ಅನ್ನ ಹಾಕೊಂಡಿದೆ 2030ರಷ್ಟರಲ್ಲಿ. ಈಗ ನಾವು ಅಚೀವ್ ಮಾಡ್ತಿರೋದು ತುಂಬಾನೇ ಸಣ್ಣ ಪ್ರಮಾಣದ ಜನರೇಷನ್ ಅಷ್ಟೇ ರಿನ್ಯೂವಬಲ್ ಎನರ್ಜಿನಲ್ಲಿ ಆಗ್ತಾ ಇರೋದು. ಸೊ 500 ಗಿಗಾವ್ಯಾಟ್ ಟಾರ್ಗೆಟ್ ಅನ್ನ ರೀಚ್ ಮಾಡಬೇಕು ಅಂತಂದ್ರೆ ಇನ್ನು ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಅನ್ನ ನಾವು ಈ ಸೆಕ್ಟರ್ ಅಲ್ಲಿ ಮಾಡಬೇಕಾಗುತ್ತೆ. 500 ಗಿಗಾವ್ಯಾಟ್ ನಾವ್ ಈಗ ತಾನೇ ನೋಡಿದ್ವಿ. ಸೋಲಾರ್ ಅಲ್ಲಿ ಎಷ್ಟು? 75, ವಿಂಡ್ ಅಲ್ಲಿ ಅರೌಂಡ್ ನೋಡ್ಬೋದು 44.736 gigawatts. So December 2023 data ಇದು. 44 ಪ್ಲಸ್ 75ನ್ನ ಸೇರಿಸಿದ್ರೆ ಅರೌಂಡ್ 120 ಗಿಗಾವ್ಯಾಟ್ಸ್ ವರೆಗೂ ಬರುತ್ತೆ. ಇನ್ನು 500 ಗಿಗಾವ್ಯಾಟ್ಸ್ ಟಾರ್ಗೆಟ್ ಇರೋದು. ಇನ್ನು 380 ಗಿಗಾವ್ಯಾಟ್ಸ್ ನಾವು ಅಚೀವ್ ಮಾಡಬೇಕಾಗಿದೆ. ಇದು ಈ ಸೆಕ್ಟರ್ ಅಲ್ಲಿ ಇರುವಂತ ಪೊಟೆನ್ಶಿಯಲ್, ಎಷ್ಟು ಗ್ರೋತ್ ಆಗ್ಬೋದು ಅನ್ನೋದ್ರ ಬಗ್ಗೆ. ಸೆಕ್ಟರ್ ಅಂತೂ ತುಂಬಾ ಒಳ್ಳೆ ಟಾರ್ಗೆಟ್ ಗಳಿದಾವೆ. ಜೊತೆಗೆ ಅದನ್ನ ಅಚೀವ್ ಮಾಡೋ ಕಡೆ ಕೂಡ ಗಮನ ಕೊಡ್ತಾ ಇದೆ ನಮ್ಮ ಸರ್ಕಾರ ಕೂಡ. ಸೊ ನಂತರ ಕಂಪನಿ ಬಗ್ಗೆ ಕೆಲವು ವಿಚಾರಗಳಿಗೆ ಬಂದ್ರೆ, IREDA ಬಗ್ಗೆ, India's largest pure play green financing NBFC. ನೋಡ್ಬೋದು, ಇಲ್ಲಿ ಸಾಕಷ್ಟು ವಿಚಾರಗಳನ್ನ ಕೊಟ್ಟಿದ್ದಾರೆ, ಓದ್ಕೊಳ್ಬಹುದು. ಹಾಗೆ strategic role in GOI's initiatives for promotion and development of renewable energy sector. ಸದ್ಯದ ಮಟ್ಟಿಗೆ ಮಿನಿ ರತ್ನ ಆಗಿದೆ. ಹಾಗೆ ಕ್ರೆಡಿಟ್ ರೇಟಿಂಗ್ ಬಗ್ಗೆ ಕೂಡ ನೋಡಬಹುದು, AAA ಇದೆ. ಜೊತೆಗೆ ಸ್ಟೇಬಲ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ ಇಕ್ರಾ. Committed implementing high standard of corporate governance. ಇದು ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು. ಹಾಗೆ ಕಂಪನಿಯ ಮೈಲ್ ಸ್ಟೋನ್ಸ್ ಎಲ್ಲಿದೆ ಒಂದ್ಸಲ ನೋಡ್ಕೊಳ್ಬಹುದು. ಇದನ್ನ ಎಲ್ಲಾನು ಕೂಡ IREDA ನ ಇನ್ವೆಸ್ಟರ್ ಪ್ರೆಸೆಂಟೇಷನ್ ಅಲ್ಲಿ ಇರುವಂತಹ ಮಾಹಿತಿ. ನೀವು IREDA website ಹೋದ್ರೆ ಇದೆಲ್ಲಾನು ಕೂಡ ಅಲ್ಲಿ ಸಿಗುತ್ತೆ. ನೀವು ಕೂಡ ಡೌನ್ಲೋಡ್ ಮಾಡ್ಕೊಂಡು ಓದ್ಬೋದು. ಸೊ ಇಲ್ಲಿ ನೋಡಬಹುದು, IREDA has presence across renewable energy sectors with comprehensive suite of financial products and services. ಯಾವ್ಯಾವ ಪ್ರಾಡಕ್ಟ್ಸ್ ಅಂಡ್ ಸರ್ವಿಸಸ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡ್ತಿದೆ ಅನ್ನೋದು ನೋಡಬಹುದು. Traditional renewable technologies, solar, wind, hydro, energy efficiency and conservation, transmission, ethanol, biomass and generation, waste to energy. So ಇಷ್ಟು ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಕೆಲಸ ಮಾಡುತ್ತೆ ಅಂದ್ರೆ ಫೈನಾನ್ಸಿಂಗ್ ಅನ್ನು ಪ್ರೊವೈಡ್ ಮಾಡುತ್ತೆ. Next, emerging technologies, battery storage system, pumped storage hydro, electric vehicle and charging infra ನೋಡಬಹುದು, fuel cells, green hydrogen, renewable energy component manufacturing. So ಈ ಸೆಗ್ಮೆಂಟ್ಗೂ ಕೂಡ ಕಂಪನಿ ತನ್ನ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ. Next, products offered from conceptualization and commissioning, project term loans, refinancing loans. So ಇಷ್ಟು ಲೋನ್ಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡುತ್ತೆ.
ಹಾಗೆ ಕಂಪನಿಯ ಫೈನಾನ್ಸಿಂಗ್ ಯಾವ ರೀತಿ ಬೆಳೀತಾ ಇದೆ ಅನ್ನೋದನ್ನು ಕೂಡ ನೋಡಬಹುದು. 2019ರಲ್ಲಿ ಯಾವ ರೀತಿ ಇತ್ತು, ನಂತರ 2020, 2021, 22, 23 ಡೇಟ್ ನೋಡಬಹುದು. ಇದು ಸೋಲಾರ್ ಎನರ್ಜಿಗೆ ಪ್ರೊವೈಡ್ ಮಾಡ್ತಿರುವಂತಹ ಫೈನಾನ್ಸಿಂಗ್, ನೆಕ್ಸ್ಟ್ ವಿಂಡ್, ಅದ ನಂತರ hydro power, next bio energy. ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ ಇದು ವರ್ಷದಿಂದ ವರ್ಷಕ್ಕೆ. ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು ಪಿಕ್ಚರೈಸ್ ರೆಪ್ರೆಸೆಂಟೇಷನ್ ಅಲ್ಲಿ. ಹಾಗೆ ವರ್ಷದಿಂದ ವರ್ಷಕ್ಕೆ ಇನ್ಸ್ಟಾಲ್ಡ್ ಕೆಪಾಸಿಟಿ ಕೂಡ ನೋಡಬಹುದು ನೀವು ಇಲ್ಲಿ. 2019ರಲ್ಲಿ 131 ಗಿಗಾವ್ಯಾಟ್ ಇನ್ಸ್ಟಾಲ್ಡ್ ಕೆಪಾಸಿಟಿ ಇತ್ತು. ನಂತರ 137, 151, 168, 171. ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ ಇದು ಕೂಡ. ಸೊ ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಆಸ್ ಆಫ್ ಡಿಸೆಂಬರ್ 31 ನೋಡಬಹುದು, ಸೆಕ್ಟರ್ ವೈಸ್ ಯಾವ ಎಷ್ಟು ಪ್ರಮಾಣದ ಔಟ್ಸ್ಟ್ಯಾಂಡಿಂಗ್ ಲೋನ್ಸ್ ಇದೆ ಅಂತ. ವಿಂಡ್ ಅಲ್ಲಿ 21% ಇದೆ. Loan facility to state utilities 17% ಇದೆ. ಹೈಡ್ರೋ ಪವರ್ಗೆ 13% ಇದೆ. ಮ್ಯಾನುಫ್ಯಾಕ್ಚರಿಂಗ್ಗೆ 5%, ಎಥೆನಾಲ್ಗೆ 3% ಇದೆ. ನಂತರ ಸೋಲಾರ್ ಥರ್ಮಲ್ SPV ನೋಡಬಹುದು, 30% ಔಟ್ಸ್ಟ್ಯಾಂಡಿಂಗ್ ಲೋನ್ಸ್ ಇದೆ. ಅಂದ್ರೆ ಇದರ ಮೆಜಾರಿಟಿ ಲೋನ್ಸ್ ಸೋಲಾರ್ ಅಂಡ್ ವಿಂಡ್ಗೆ ಹೋಗ್ತಾ ಇದೆ, ಮತ್ತೆ ಹೈಡ್ರೋ ಪವರ್ ಕೂಡ ಚೆನ್ನಾಗಿದೆ. ಇವು ಮೂರನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 30 plus 21 plus 13, 64% ಇದೆ ಇದೇನು. ಇವನ್ ಎಥೆನಾಲ್ಗೂ ಕೂಡ 3% ಇದೆ. ಜೊತೆಗೆ ಇಲ್ಲೂ ಕೂಡ ಇದೆ, ಎಷ್ಟು ಪ್ರೊವೈಡ್ ಮಾಡಿದೆ ಅನ್ನೋ ಮಾಹಿತಿ ಕೂಡ ಇದೆ. ಒಂದ್ಸಲ ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ಬೋದು. ಹಾಗೆ ಪಬ್ಲಿಕ್ ಸೆಕ್ಟರ್ಗೆ 21% ಲೋನ್ ಪ್ರೊವೈಡ್ ಮಾಡಿದೆ. ಪ್ರೈವೇಟ್ ಸೆಕ್ಟರ್ಗೆ 79% ಲೋನ್ಸ್ ಅನ್ನ ಪ್ರೊವೈಡ್ ಮಾಡಿದೆ ಕಂಪನಿ. ಸೊ ಇದು ಸ್ಟೇಟ್ ವೈಸ್ ಯಾವ್ಯಾವ ರಾಜ್ಯಗಳಿಗೆ ಎಷ್ಟು ಪ್ರಮಾಣದ ಲೋನ್ಸ್ ಅನ್ನು ಪ್ರೊವೈಡ್ ಮಾಡಿದೆ ಅನ್ನುವಂತ ಮಾಹಿತಿ ಇದೆ. ಬೇಕಿದ್ರೆ ನೋಡ್ಕೊಳ್ಬೋದು ಅದನ್ನು ಕೂಡ. ಪಾನ್ ಇಂಡಿಯಾ ಪ್ರೆಸೆನ್ಸ್ ಇದೆ, ಅಂದ್ರೆ ಥ್ರೂಔಟ್ ಇಂಡಿಯಾ ಕಂಪನಿ ಫೈನಾನ್ಸಿಂಗ್ ಅನ್ನ ಮಾಡ್ತಾ ಇದೆ. ಇವನ್ ಕರ್ನಾಟಕದಲ್ಲೂ ಕೂಡ ನೋಡ್ಬೋದು, 12.67% ಲೋನ್ ಪ್ರೊವೈಡ್ ಮಾಡಿದೆ, 6,400 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದೆ. ನೆಕ್ಸ್ಟ್ ರೇಟಿಂಗ್ ಬಗ್ಗೆ ಕೆಲವು ಮಾಹಿತಿ ಇದೆ ನೋಡ್ಬೋದು. ಅಕ್ಯೂಟ್ ಆಗ್ಬೋದು, ಇಕ್ರಾ, ಕೇರ್ ರೇಟಿಂಗ್ಸ್, ಇಂಡಿಯಾ ರೇಟಿಂಗ್ ಎಲ್ಲಾನು ಕೂಡ ಸ್ಟೇಬಲ್ ಹಾಗೂ ಪಾಸಿಟಿವ್ ರೇಟಿಂಗ್ಸ್ ಅನ್ನೇ ಕೊಟ್ಟಿದ್ದಾರೆ ನಾಲ್ಕು ರೇಟಿಂಗ್ ಏಜೆನ್ಸಿಗಳು ಕೂಡ. ನೆಕ್ಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ಅಂತಂದ್ರೆ ಅಸೆಟ್ ಕ್ವಾಲಿಟಿ. ಸೊ ಅಸೆಟ್ ಕ್ವಾಲಿಟಿಯನ್ನ ಹೇಗೆ ಅಳಿತಾರೆ ಅಂದ್ರೆ NPS ಇಂದ ನೋಡ್ಬೋದು. Gross NPA rupees in crores 22 December quarter ಅಲ್ಲಿ 1608 ಕೋಟಿ ಇತ್ತು, 4.24%. ನಂತರ ಸ್ವಲ್ಪ ಕಡಿಮೆ ಆಯ್ತು ಮಾರ್ಚ್ 23ರಲ್ಲಿ. ನೆಕ್ಸ್ಟ್ ಜೂನ್ 23ರಲ್ಲಿ ಇನ್ನೂ ಕಡಿಮೆ ಆಯ್ತು. ಸೆಪ್ಟೆಂಬರ್ 23ರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಯ್ತು, 1486 ಕೋಟಿ ಹಾಗೂ 3.13%. ಹಾಗೆ ಡಿಸೆಂಬರ್ 2023 ನಲ್ಲಿ ನೋಡಬಹುದು, 1465 ಕೋಟಿ, 2.9%. ಅಂದ್ರೆ ಡೌನ್ ಆಗ್ತಾ ಇದೆ NPA. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಆಗಿದೆ, ಬಟ್ ನಂತರದ ಕ್ವಾರ್ಟರ್ ಅಲ್ಲಿ ಅದು ಕಡಿಮೆ ಕೂಡ ಆಗಿದೆ. ಹಾಗೆ ನೆಟ್ NPA ಕೂಡ ನೋಡಬಹುದು, ಇಲ್ಲಿ ಕೂಡ 2.03%, 1.66, 1.61, ಇಲ್ಲಿ ಮತ್ತೆ ಸ್ವಲ್ಪ ಜಾಸ್ತಿ ಆಯ್ತು 1.65, ಈಗ ಅಗೇನ್ ಕಡಿಮೆ ಆಯ್ತು 1.52%. ಅಂದ್ರೆ ಅಸೆಟ್ ಕ್ವಾಲಿಟಿ ಕೂಡ ಸ್ಟಡಿ ಇದೆ. ಇಲ್ಲಿ ಹೆಡ್ಲೈನ್ ಅಲ್ಲೇ ನೋಡಬಹುದು, "Stable asset quality with steady decline in NPAs." ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಕೂಡ ಆಗ್ತಾ ಇದೆ. ಅದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಯಾವುದೇ ಒಂದು ಫೈನಾನ್ಸಿಂಗ್ ಕಂಪನಿಗೆ NPAs ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಏನಾದ್ರೂ ಜಾಸ್ತಿ ಆಗ್ತಿದೆ ಅಂತಂದ್ರೆ ಅದು ಬಿಗ್ ನೆಗೆಟಿವ್ ಪಾಯಿಂಟ್ ಅಂತಾನೆ ಅನ್ಕೊಳ್ಬೋದು. ಮಧ್ಯೆ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು ಇಲ್ಲಿ ಆಗಿರೋ ಹಾಗೆ, ಆದ್ರೆ ಬಿಗ್ ಡಿಫರೆನ್ಸ್ ಆಗಬಾರ್ದು. ಕಂಪನಿ ಎಷ್ಟೇ ಲಾಭ ಮಾಡಿದ್ರು ಕೂಡ ಅದು NPAs ಗೆ ಅಡ್ಜಸ್ಟ್ ಆಗ್ತಿದೆ ಅಂತಂದ್ರೆ ಕಂಪನಿಗೆ ಲಾಭ ಉಳಿಯೋದೇ ಇಲ್ಲ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇದು. ಅದಕ್ಕೆ ಬೆಸ್ಟ್ ಉದಾಹರಣೆ ನಿಮ್ಗೆ ಗೊತ್ತಿದೆ, ಎಸ್ ಬ್ಯಾಂಕ್. ಬಿಸ್ನೆಸ್ ಚೆನ್ನಾಗಿ ಮಾಡ್ತಾರೆ, ಅದೆಲ್ಲನೂ ಕೂಡ NPAs ಗೆ ಹೋಗ್ತಾ ಇದೆ ಅಥವಾ ಪ್ರಾವಿಷನಿಂಗ್ ಗೆ ಹೋಗ್ತಾ ಇದೆ. ಸೊ ಹಾಗಾಗಿ ಫೈನಲ್ ನಂಬರ್ಸ್ ಡೌನ್ ಆಗುತ್ತೆ. ಹಾಗಾಗಿನೇ ಸ್ಟ್ರಗಲ್ ಮಾಡ್ತಿರೋದು 20-30ರ ರೇಂಜ್ ಅಲ್ಲಿ. ಇಲ್ಲಿ ಕಂಟಿನ್ಯೂಸ್ ಡಿಕ್ಲೈನ್ ಇದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಆಗ್ತಾ ಇದೆ ಸ್ಲೋಲಿ. ಸೊ ಇದು ಖಂಡಿತ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅಂದ್ಕೊಳ್ಬಹುದು. ಬಟ್ ನೆಕ್ಸ್ಟ್ ಕ್ವಾರ್ಟರ್ ಈಗಾಗಲೇ ಇನ್ನೇನು ಮಾರ್ಚ್ ಕ್ವಾರ್ಟರ್ ಮುಗೀತಾ ಬಂತು. ಮುಂದಿನ ದಿನಗಳಲ್ಲಿ Q4 result ಕೂಡ ಬರುತ್ತೆ. ಸೊ ಆಗ ಕೂಡ ನೋಡ್ಬೋದು ಇಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಹಾಗೆ ನಾನೀಗ ಕಂಪನಿಯ ಆನ್ಯುವಲ್ ರಿಪೋರ್ಟ್ ಅನ್ನು ಓಪನ್ ಮಾಡಿದ್ದೀನಿ. ಕಂಪನಿ ಒಂದು ಸೋಲಾರ್ ಪಾರ್ಕ್ ಅನ್ನು ಕೂಡ ಹೊಂದಿದೆ. ಸೊ ನೋಡಬಹುದು, 50 megawatt solar power project of IREDA situated at Ambalathara Solar Park, Kasaragod district in the state of Kerala. ಕೇರಳದಲ್ಲಿ 50 ಮೆಗಾವ್ಯಾಟ್ ಸಾಮರ್ಥ್ಯ ಇರುವಂತಹ ಒಂದು ಸೋಲಾರ್ ಪ್ರಾಜೆಕ್ಟ್ ಅನ್ನು ಕೂಡ ಕಂಪನಿ ಹೊಂದಿದೆ. ಸೊ ಅದನ್ನು ಕೂಡ ನೀವು ಇಲ್ಲಿ ನೋಡಬಹುದು. ಇದಿಷ್ಟು ಕಂಪನಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳು, ಹಾಗೆ ಕಂಪನಿಯ ಬಿಸ್ನೆಸ್ಗೆ ಸಂಬಂಧಪಟ್ಟಂತ ವಿಚಾರಗಳು. ಸೊ ಸಾಕಷ್ಟು ಪಾಸಿಟಿವ್ಸ್ ಅನ್ನ ನಾವು ಇಲ್ಲಿವರೆಗೂ ನೋಡಿದ್ವಿ. ಸೊ ಈಗ ನೆಗೆಟಿವ್ಸ್ ಕಡೆ ಬರೋಣ. ಸೊ ಪಾಸಿಟಿವ್ಸ್ ಅಷ್ಟೇ ತಿಳ್ಕೊಂಡ್ರೆ ಆಗೋದಿಲ್ಲ, ನೆಗೆಟಿವ್ಸ್ ಕೂಡ ಗೊತ್ತಿರಬೇಕು. ಹಾಗೆ ಅದರಲ್ಲೂ ಎಸ್ಪೆಷಲಿ ಕನ್ಸರ್ನ್ಸ್ ಏನಿದೆ, ಯಾವ ವಿಚಾರಗಳು ತುಂಬಾನೇ ಕನ್ಸರ್ನಿಂಗ್ ಆಗಿದಾವೆ ಈಗಿನ ಮಟ್ಟಿಗೆ ಅಂತ ನಾವು ನೋಡೋದಾದ್ರೆ, ಮೊದಲನೇದಾಗಿ ವ್ಯಾಲ್ಯೂಯೇಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪನಿಯ ವ್ಯಾಲ್ಯೂಯೇಷನ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿದೆ. ನೀವು 5 ಇಯರ್ಸ್ PE ನೋಡ್ಬೋದು ಅಥವಾ ಇಂಡಸ್ಟ್ರಿ PE ಕೂಡ ನೋಡ್ಬೋದು. ಇಂಡಸ್ಟ್ರಿ PE ಗಿಂತ ಜಾಸ್ತಿನೇ ಇದೆ. ಅದನ್ನು ಕೂಡ ನಾವು ಮುಂದೆ ನೋಡೋಣ, ಆಗ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ನಾನೀಗ ಸ್ಕ್ರೀನ್ ಅಲ್ಲಿ ಓಪನ್ ಮಾಡಿದೀನಿ. ನೋಡ್ಬೋದು, ಸ್ಟಾಕ್ PE 42 ಇಲ್ಲಿ ಕಂಡು ಬರ್ತಾ ಇದೆ. ಹಾಗೆ 5 ಇಯರ್ಸ್ PE ನೋಡ್ಬೋದು, 35 ಇದೆ. ಬಟ್ ಇಂಡಸ್ಟ್ರಿ PE ನೋಡಿ, ಜಸ್ಟ್ 16 ಇದೆ. ಸೊ ಇದು ಕನ್ಸರ್ನಿಂಗ್ ಪಾಯಿಂಟ್ ಅಷ್ಟೇ. ಕಂಪನಿಯ ಬಿಸ್ನೆಸ್ ವೈಸ್ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರುವಂತ ಕಂಪನಿ ನಿಮ್ಗೆ ಗೊತ್ತಿದೆ. ನಾವೀಗಾಗಲೇ ಸಾಕಷ್ಟು ಸಲ ನೋಡಿದ್ವಿ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಎಲ್ಲಾನ ನೋಡ್ಬೋದು. ಇಲ್ಲ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡ್ತಾ ಇದೆ. ಹಾಗೆ ಪ್ರಾಫಿಟ್ ವೈಸ್ ಕೂಡ ನೋಡ್ಬೋದು, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆ ಇರೋದು ಆಸ್ ಆಫ್ now valuation. ಹಾಗಾಗಿನೇ ತುಂಬಾ ಜನ ಪ್ರಾಫಿಟ್ ಬುಕ್ಕಿಂಗ್ ಕೂಡ ಮಾಡಿದ್ದಾರೆ. ಹಾಗೆ ನಾವು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ವ್ಯಾಲ್ಯೂಯೇಷನ್ ಅಲ್ಲಿ ತಿಳ್ಕೊಳ್ಳೋದಾದ್ರೆ ಮೀಡಿಯನ್ PE ನೋಡ್ಬೋದು. ಮೀಡಿಯನ್ PE ಇದೆ 35. ಆಲ್ಮೋಸ್ಟ್ ಕಂಪನಿಯ PE ಕೂಡ 42 ಹತ್ರ ಇದೆ. ಅಂದ್ರೆ ಅಟ್ಲೀಸ್ಟ್ ಈಗ ಸ್ವಲ್ಪ ಡೌನ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಜಾಸ್ತಿ ಇತ್ತು, ಇತ್ತೀಚಿನ ಕರೆಕ್ಷನ್ ಸ್ವಲ್ಪ ಡೌನ್ ಕೂಡ ಮಾಡಿದೆ. ಹಂಗ್ ನೋಡಿದ್ರೆ ಮೀಡಿಯನ್ PE ಹತ್ರನೇ ಇದೆ, ಹಿಸ್ಟಾರಿಕಲ್ ಅವರೇಜ್ ಇದು. ಇದು ಕೂಡ ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ. ಸೊ ಕೆಲವರು PE ಜಾಸ್ತಿ ಇದ್ದಾಗ ಮೀಡಿಯನ್ PE ಎಷ್ಟಿದೆ ಅಂತ ನೋಡ್ತಾರೆ. ಯಾಕಂದ್ರೆ ಅದ್ರ ಮೂಲಕ ಕೂಡ ಕಂಪನಿಯ ವ್ಯಾಲ್ಯೂಯೇಷನ್ ಅನ್ನು ಅಳಿತಾರೆ. ಅಟ್ಲೀಸ್ಟ್ ಮೀಡಿಯನ್ PE ಹತ್ರ ಇದ್ದಾಗ ಕೆಲವರು ಬೈಯಿಂಗ್ ಅನ್ನ ಕನ್ಸಿಡರ್ ಮಾಡ್ತಾರೆ. ಸೊ ನಾವಂತೂ ಬರೀ PE ನೋಡಿ ಖಂಡಿತ ಡಿಸಿಷನ್ ತಗೊಳ್ಳೋದಿಲ್ಲ. ಕಂಪನಿಯ ಪೊಟೆನ್ಶಿಯಲ್ ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪೊಟೆನ್ಶಿಯಲ್ ಬಗ್ಗೆ ನಾವ್ ಈಗ ತಾನೇ ನೋಡ್ಕೊಂಡು ಬಂದ್ವಿ, ಕಂಪನಿಯಲ್ಲಿ ಎಷ್ಟು ಅವಕಾಶ ಇದೆ ಅಂತ. 749 ಮೆಗಾವ್ಯಾಟ್, ಸಾರಿ, ಗಿಗಾವ್ಯಾಟ್ ಪೊಟೆನ್ಶಿಯಲ್ ಇದೆ ನಮ್ಮ ಇಂಡಿಯಾದಲ್ಲಿ ಸೋಲಾರ್ ಪವರ್ ಜನರೇಷನ್ಗೆ. ಆದ್ರೆ ನಾವು ಇಲ್ಲಿವರೆಗೂ ಅಚೀವ್ ಮಾಡಿರೋದು ಜಸ್ಟ್ 75 ಗಿಗಾವ್ಯಾಟ್. ಸೊ ಈ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಖಂಡಿತ ಅವಕಾಶ ಜಾಸ್ತಿ ಇದೆ ಕಂಪನಿಗೆ ಬೆಳೆಯಲಿಕ್ಕೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿ ನೀವು ಡಿಸಿಷನ್ ತಗೊಳ್ಳೋದಾದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. But as a long term investor, short term ಅಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನಾವ್ ಈಗ ತಾನೇ ಈಗಾಗಲೇ ಪರ್ಫಾರ್ಮೆನ್ಸ್ ಅನ್ನ ನೋಡಿದೀವಿ ಇತ್ತೀಚಿನ ದಿನಗಳಲ್ಲಿ, ಸೊ ಯಾವ ರೀತಿ ಡೌನ್ ಆಗಿದೆ ಅಂತ. ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಪೊಟೆನ್ಶಿಯಲ್ ಇರೋ ಅಂತ ಕಂಪನಿ ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಇಲ್ಲಿ. ಬಟ್ ಲಾಂಗ್ ರನ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಿಲ್ಲ. ಸೊ PE ಎಷ್ಟಾದ್ರೂ ಇರ್ಲಿ, ನನ್ನ ಪ್ರಕಾರ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತವ್ರು ಹೋಲ್ಡ್ ಮಾಡಬಹುದು. ಜೊತೆಗೆ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡೋರು, ಆಸ್ ಯೂಶುವಲ್ ಸರ್ಕಾರಿ ಕಂಪನಿ ಆಗಿರೋದ್ರಿಂದ ನಾನು ಸೇಮ್ ಡೈಲಾಗ್ ಅನ್ನೇ ಹೇಳ್ತೀನಿ. ಮುಂದೆ ಎಲೆಕ್ಷನ್ ಇದೆ, ರಿಸ್ಕ್ ತಗೊಳಕ್ ರೆಡಿ ಇರೋರು ಈಗಲೇ ಸ್ಟಡಿ ಮಾಡಿ ಬೈ ಮಾಡ್ಬೋದು. ರಿಸ್ಕ್ ಬೇಡ ಅನ್ನೋರು ಎಲೆಕ್ಷನ್ ಆದ್ಮೇಲೆ ರಿಸಲ್ಟ್ ನೋಡ್ಕೊಂಡು ಡಿಸಿಷನ್ ತಗೊಳ್ಬೋದು. ಬಟ್ ಬಿಸ್ನೆಸ್ ವೈಸ್ ಖಂಡಿತ ಒಳ್ಳೆ ಕಂಪನಿ, ಜೊತೆಗೆ ಈ ಸೆಕ್ಟರ್ ಅಲ್ಲಿ ಅವಕಾಶ ಕೂಡ ಜಾಸ್ತಿ ಇದೆ ಬೆಳೀಲಿಕ್ಕೆ. ಸೊ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡೋದಾದ್ರೆ ನಾವು ಖಂಡಿತ ವ್ಯಾಲ್ಯೂಯೇಷನ್ ಅನ್ನ ಪಕ್ಕಕ್ಕಿಟ್ಟು ಡಿಸೈಡ್ ಮಾಡಬಹುದು. ಜೊತೆಗೆ ಮೀಡಿಯನ್ PE ಕೂಡ ಆಲ್ಮೋಸ್ಟ್ ಸೇಮ್ ರೇಂಜ್ ಅಲ್ಲಿ ಇದೆ, ಅದೊಂದು ಅಡ್ವಾಂಟೇಜ್ ಅನ್ನೇ ಕೊಡ್ತಾ ಇದೆ. ಬಟ್ ಒಂದಕ್ಕೆ ರೆಡಿ ಇರಬೇಕು, ಇನ್ ಕೇಸ್ ಕರೆಕ್ಷನ್ ಆದ್ರೂ ಕೂಡ ಹೋಲ್ಡ್ ಮಾಡ್ಲಿಕ್ಕೆ ರೆಡಿ ಇರಬೇಕು. ಜೊತೆಗೆ ಸಾಧ್ಯ ಆದ್ರೆ ಕೆಳಗಡೆ ಬಂದಾಗ ಬೈ ಮಾಡ್ಲಿಕ್ಕೂ ಕೂಡ ರೆಡಿ ಇರಬೇಕು. ಅಗೇನ್ ಇದಕ್ಕೆ ರೆಡಿ ಇದೀರಿ ಅಂತಂದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡ್ಬೋದು. ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ, ಖಂಡಿತ ನಾನು ಆ ರೀತಿ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಕಮೆಂಡ್ ಮಾಡೋದು ಇಲ್ಲ. ಸೊ ಕಂಪನಿಯನ್ನ ಸ್ಟಡಿ ಮಾಡಿ ನಂತರ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ಕಂಪನಿ ಬಗ್ಗೆ ಒಂದಷ್ಟು ಹೊಸ ವಿಚಾರಗಳನ್ನ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.